ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅಜ್ಜನ ಜಾತ್ರೆ ಬಹು ವಿಜೃಂಭಣೆಯಿಂದ ಸಾಗಾಕತ್ತೈತಿ. ನಾ ಯಾವಾಗಲೂ ಹೇಳ್ದಂಗೆ ಇದಕ್ಕೆ ಮೂಲಭೂತ ಕಾರಣ ಸ್ವಾಮಿ ಎಲ್ಲ ಭಕ್ತರು. ಪ್ರತಿ ವರ್ಷ ಹೊಸ ಹೊಸ ಥೀಮು, ಹೊಸ ಹೊಸ ಪ್ರಸಾದದ ವ್ಯವಸ್ಥೆ, ಬರೀ ತೇರು ಎಳೆಯೋದು, ಮೊಸರುಗಡಿಗೆ ಹೊಡೆಯೋದು ಅಷ್ಟೇ ಅಲ್ಲ, ಜನರಿಗೆ ಭಕ್ತರಿಗೆ ಏನಾದರೂ ಅನುಕೂಲ ಆಗಲಿ ಅನ್ನೋ ಉದ್ದೇಶ ಇಟ್ಕೊಂಡು ಕಳೆದ 3 ವರ್ಷದಿಂದ ಕೋವಿಡ್ ಆದಮೇಲೆ ಭಾಳ ಅತ್ಯಂತ ಅತ್ಪೂರ್ವಕವಾದಂತಹ ಕೆಲಸವನ್ನು ಶ್ರೀಮಠದ ಎಲ್ಲ ಯುವ ಪಡೆ, ಬಳಗ, ಪತ್ರಕರ್ತರು ಎಲ್ಲ ಸೇರಿ ಮಾಡಕತ್ತಾರ. ಈ ವರ್ಷದ ಅಜ್ಜನ ಜಾತ್ರೆ ವಿಶೇಷ ಪ್ರಸಾದ ಭಾಳ ಆಗ್ಯಾವ. ಒಂದನೇದ್ದು ಬೋಂದೆ, ಸಜ್ಜಕ, ವಡಾಪಾವು, ಬಜ್ಜಿ, ಇವತ್ತು ಪಾನಿಪುರಿ ಜಾತ್ರೆ. ಪಾನಿಪುರಿ ಜಾತ್ರೆ ಯಾಕೆ ಮಾಡಬೇಕು ಅಂದ್ರೆ ಸಾಕಷ್ಟು ಯುವಕರು, ನಾನೊಂದು ಕಳೆದ 3 ವರ್ಷದಿಂದ ನೋಡ್ತಿದ್ದೆ, ಸಾಕಷ್ಟು ಯುವಕರೇ ಪ್ರಸಾದಕ್ಕೆ ಬರ್ತಿದ್ರು, ಯುವಕರು ಯುವತಿಯರು ಪ್ರಸಾದಕ್ಕೆ ಬರ್ತಿದ್ರು. ಅವ್ರಿಗೇನಾದರೂ ವಿಶೇಷ ಮಾಡಬೇಕು ಅಂತ ಅದನ್ನು ತಲೆಯಾಗಿ ಇಟ್ಕೊಂಡು ನಮ್ಮ ಹುಡುಗರು ನಮ್ಮ ಬಳಗ ಅಂತ ಇಟ್ಕೊಂಡು ಈ ವರ್ಷ ಸುಮಾರು 1-1.5 ಲಕ್ಷ ಪಾನಿಪುರಿ ಅನ್ನೋ ವ್ಯವಸ್ಥೆಯನ್ನು ಎಲ್ಲ ಬಳಗದವ್ರು ಮಾಡ್ಯಾರ, ಎಲ್ಲ ಅವರು ಮುಂದಳಿಸ್ಕೊಂಡು ಮಾಡಕತ್ತಾರ.
ಪಾನಿಪುರಿ ಪ್ರಸಾದ ಎಲ್ಲಿ ಮಾಡಿಸಿಲ್ಲ, ಫಸ್ಟ್ ನಮ್ಮ ತಾಳಿಕೋಟೆ ಮಾಡ್ಸ್ಯಾರ. ಅದು ಅಜ್ಜಾರಿಂದ ಆಗೈತಿ. ಅಜ್ಜಾರಿಗೆ ಕೃತಜ್ಞತೆ ಸಲ್ಲಿಸ್ತೇವೆ. ನಮ್ಮ ಹೆಣ್ಮಕ್ಳಿಗೆ ಮಧ್ಯೆ ಪಾನಿಪುರಿ ಅಂದ್ರೆ ಭಾಳ ಇಷ್ಟ. ಅದ್ರ ಫ್ರೀ ಪಾನಿಪುರಿ ನಮ್ಮ ಅಜ್ಜಾರು ಮಾಡ್ಸ್ಯಾರ ಅಂದ್ರೆ ಭಾಳ ಇಷ್ಟ. ಎಲ್ಲರೂ ಭಾಳ ಜನ ಸಂಖ್ಯೆ ಒಳಗೆ ಹೆಣ್ಮಕ್ಳು ಬಂದಾರ. ಆಯ್ತು, ಎಷ್ಟು ದೂರ ಇದ್ರೂ ಜಾತ್ರೆಗೆ ಬಂದೇ ಬರ್ತೇವೆ. ಈ ಸತಿ ಅಜ್ಜಾರು ಮಸ್ತ್ ಜಾತ್ರೆ ಮಾಡ್ಯಾರ, ಮಸ್ತ್ ಥೀಮ್ ಇಟ್ಕೊಂಡು ಮಾಡ್ಯಾರ. ಆರೋಗ್ಯ ಜಾತ್ರೆ, ಪಾನಿಪುರಿ ಜಾತ್ರೆ, ಸಿರಾ, ಆ ಪ್ರಸಾದ ಅಂತೂ ಭಾರಿ ಭಾರಿ ಮಾಡ್ಸ್ಯಾರ. ಭಾಳ ವ್ಯವಸ್ಥೆ ಚಲೋ ಮಾಡ್ಸ್ಯಾರ. ರೇವತಿ ಕೊರ್ತಿ, ಮನಗುಳಿ, ಇದೇ ಊರು, ತವ್ರ ಮನೆ ತಾಳಿಕೋಟೆ.
ಖುಷಿ ಆಗುತ್ತೆ. ಸಣ್ಣ ಮಕ್ಕಳ ಜಾತ್ರೆ, ಸಣ್ಣ ನಮ್ಮ ಬಾಲಶಿವಯೋಗಿ ದೇವರು ಅದೇ ರೀತಿಯಾಗಿ ನಮ್ಗೆ ಒಂದು ಪ್ರೇರಣೆ. ಅವರು ಸಣ್ಣವರಿಂದ ಹಿಡಿದು ದೊಡ್ಡೋರ್ವರೆಗೂ ಅವರು ಪ್ರೇರಣೆ. ಪಾನಿಪುರಿ ಜಾತ್ರೆ ಬಹಳಷ್ಟು ವಿಶೇಷವಾಗಿದೆ ಸರ್, ಅಷ್ಟು ಖುಷಿ ಆಗುತ್ತೆ. ಬಾಲಶಿವಯೋಗಿ ಸಿದ್ಧಲಿಂಗ ದೇವರಿಗೆ ಸಣ್ಣ ಮಕ್ಕಳಂದರೆ ಬಹಳಷ್ಟು ಪ್ರೀತಿ. ಅದಕ್ಕಾಗಿಯೇ ಅವರು ಸಣ್ಣ ಮಕ್ಕಳ ಪ್ರಸಾದವನ್ನೇ ಒಂದು ಮಹಾಪ್ರಸಾದವಾಗಿ ಮಾಡಿದ್ದಾರೆ. ನನ್ನ ಹೆಸರು ಶ್ರುತಿ ಮುಖೇಯಾಳ್ ಅಂತ, ತಾಳಿಕೋಟೆ SK ಕಾಲೇಜಿನಲ್ಲಿ ವರ್ಕ್ ಮಾಡ್ತಾ ಇರೋದು.
ಪಾನಿಪುರಿ ಜಾತ್ರೆನೇ ಒಂದು ವಿಶೇಷ ರೀ. ಯಾಕಂದ್ರೆ ಅವರು ಭಕ್ತರಿಗೋಸ್ಕರ ಮಾಡ್ತಾರೆ ಎಲ್ಲರೂ. ಅಜ್ಜರು ಭಕ್ತರಿಗೋಸ್ಕರ ಆಯಿತು, ಮಕ್ಕಳಿಗೋಸ್ಕರ ಮೇನ್. ಇವತ್ತು ರವಿವಾರ, ರವಿವಾರ ಎಲ್ಲರೂ ಮಕ್ಕಳು ಬರಲಿ, ಎಲ್ಲರೂ ತಮ್ಮ ತಮ್ಮದು ಪ್ರಸಾದ ಸ್ವೀಕರಣೆ ಮಾಡಲಿ ಅಂದ್ಕೊಂಡು ಮಾಡಕತ್ತಾರೆ ಎಲ್ಲರೂ ರೀ. ಇದು ಒಂದು ದೊಡ್ಡ ವಿಶೇಷ ಜಾತ್ರೆ.
ಮೊದಲಿನ ಜಾತ್ರೆ ಜನ ನಾನು ಸಣ್ಣದಿಂದ ನೋಡ್ಕೊತ ಬಂದಿದ್ದು ಮಾತ್ರ ಜನಸಂಖ್ಯೆ ಭಾಳ ಮಾತ್ರ ಹೆಚ್ಚಾಗ್ತದ ಮತ್ತು ಅವ್ರ ಭಕ್ತಿ ಹೆಚ್ಚಾಗ್ತದ. ಸ್ಪೀಚ್ ನಿಂತು ಪೂರಾ ಅವ್ರ ಸ್ಪೀಚ್ ಕೇಳೇ ಮಂದಿ ಈ ಕಡೆ ಸೆಳ್ಯಾಕತ್ತಾರ ಮಠದ ಕಡೆ. ಆದ್ರೆ ಇದ್ರ ಜನದ ಭಕ್ತಿ ರೀ, ನಾವು ಪಟ್ಟಿ ಅಟ್ಟ ಕೇಳಂಗಿಲ್ಲ. ಯಾಕಂದ್ರೆ ಜನ ಭಕ್ತಿ ಅವ್ರು ಎಷ್ಟು ಇರ್ತಾರೋ ಅವರಾಗೆ ಬಂದು ಕೊಟ್ರೆ ಸರಿ ಅನ್ಸ್ತದೆ. ನಾವು ಹೋಗಿ ಕೇಳೋದು ಅದು ಸರಿ ಅನ್ಸಂಗಿಲ್ಲ ಯಾವತ್ತೂ. ಪ್ರಜ್ವಲ್ ಸಜ್ಜನ್.
ಯುವಕರಿಗೆ ಉಡು ತೊಡುಗೆ ಬೆಳೆ ಜೊತೆಗೆ ಸಂಸ್ಕಾರ ಇಲ್ಲ. ಆ ಸಂಸ್ಕಾರ ಯಾವ್ದು ಕಲ್ಸಾಕತ್ತೈತೆ ಅಂದ್ರೆ ತಾಳಿಕೋಟೆ ಭಾಗದೊಳಗೆ ಅದೇನ್ರ ಇತ್ತು ಅಂದ್ರೆ ಅದು ಖಾಸ್ಗತೇಶ್ವರ ಮಠ. ಈಗ ಆರೋಗ್ಯ ದೃಷ್ಟಿಯಿಂದ, ಹಿರಿಯರಿಗೆ ಕೊಡುವಂಥ ಗೌರವ ದೃಷ್ಟಿಯಿಂದ ನಾವು ನಮ್ಮ ತಂದೆ ತಾಯಿಗೆ ನಿನ್ನೆ ಮೊನ್ನೆ ಒಂದು ಪತ್ರಿಕೆಯಲ್ಲಿ ನೋಡಿರ್ಬೇಕು, ತಂದೆ ತಾಯಿಗಳ ದುಡಿಮೆಯನ್ನು ಅರ್ಥ ಮಾಡಿ ಇವತ್ತು ನಾವು ಮಕ್ಕಳು ಬದುಕಬೇಕಾಗೈತೆ. ಆ ರೀತಿ ಒಂದೊಂದು ಸಣ್ಣ ಸಣ್ಣ ಸಂಸ್ಕಾರಗಳನ್ನು ಹಿಡ್ಕೊಂಡು ಸಂಗೀತ ಒಳಗಿರುವಂಥ ಸೇವೆ, ಆರೋಗ್ಯದೊಳಗಿರುವಂಥ ಸೇವೆ, ಈ ಥರ ನೂರಾರು ಸೇವೆಗಳನ್ನು ಶ್ರೀಮಠದಿಂದ ಯಾವತ್ತೂ ನಡೀತಾ ಇದೆ. ಇವತ್ತು ನಾನೇನ್ರ ಒಬ್ಬವ ನೀವು ಕೇಳೋ ಪ್ರಶ್ನೆಗೆ ಸಮರ್ಪಕವಾಗಿ ಒಂದು ಉತ್ತರ ಕೊಡ್ತಿದ್ದೀನಿ ಅಂತಂದ್ರೆ ಅದಕ್ಕೆ ನನಗೆ ಸಂಸ್ಕಾರ ಇದೆ ಅಂತಂದ್ರೆ ಅದು ಒಂದು ಶ್ರೀಮಠದ ಆಶೀರ್ವಾದ.
ಸುತ್ತಮುತ್ತಲಿನ ಹಳ್ಳಿಯ ಜನರಲ್ಲಿ ಆ ಒಂದು ಭಕ್ತಿ ಭಾವ ಹಲವಾರು ವರ್ಷಗಳಿಂದ ತುಂಬಿಕೊಂಡು ಬಂದಿದೆ. ಆ ಮಠದ ಪ್ರಸಾದ ಸೇವೆಯನ್ನು ಯಾರೂ ಬಯಸೋದಿಲ್ಲ. ಎಲ್ಲರೂ ತಮ್ಮ ಶಕ್ತ್ಯಾನುಸಾರ ಆ ಮಠದ ಸೇವೆಯನ್ನು ಮಾಡ್ತಿದ್ದಾರೆ. ಹಲವಾರು ವರ್ಷಗಳಿಂದ ಈ ಮಠ ಎತ್ತರ ಎತ್ತರಕ್ಕೆ ಬೆಳೆಯುತ್ತಾ ಹೋಗ್ತಾ ಇದೆ. ಇಲ್ಲಿ ಪ್ರಸಾದ ಸೇವೆ, ಇನ್ನಿತರ ಸೇವೆಯನ್ನು ಮಾಡಿದಂಥ ಜನರ ಅಭಿವೃದ್ಧಿ ಕಾರ್ಯಗಳು ಇನ್ನಷ್ಟು ಎತ್ತರಕ್ಕೆ ಹೋಗಿವೆ. ಈ ನಾವು ಸ್ವಯಂ ಪ್ರೇರಣೆಯಿಂದ ನಾವೆಲ್ಲರೂ ಆಸಕ್ತಿಯಿಂದ ಈ ಸೇವೆಯಲ್ಲಿ ಪಾಲ್ಗೊಂಡಿದ್ದೇವೆ. ಆ ಶ್ರೀ ಮಠದ ಪೂಜ್ಯರ ಆಶೀರ್ವಾದ ನಮಗೆ ಬೇಕು ಎಂದು ನಾವೇ ಹಂಬಲಿಸಿ ಬಂದಿದ್ದೇವೆ. ನನ್ನ ಹೆಸರು SK Talikoti SK ಹೈಸ್ಕೂಲಿನ ಗಣಿತ ಶಿಕ್ಷಕರಾದ ಸುನೀಲ್ ಪಾಟೀಲ್.
ನಾಳೆ ಏಕಾದಶಿ ದಿನದಂದು ಮೊಸರುಗಡಿಗೆ ಒಡೆಯುವ ಬಹುತೇಕ ಒಂದು 15-20 ಸಾವಿರ ಜನ ಸೇರುವ ನಿರೀಕ್ಷೆ ಐತಿ. ಆ ಮೊಸರುಗಡಿಗೆ ಒಡೆಯುವ ಕಾರ್ಯಕ್ರಮ ಮತ್ತು ಅವತ್ತೇ ಹುಗ್ಗಿ ಮಹಾಪ್ರಸಾದ ಐತಿ. ಮತ್ತು ಮರುದಿನ ಏನದ ಬೆಳಗ್ಗೆ ಬೆಳ್ಳಿ ರಥೋತ್ಸವ, ಆನಿ ಅಂಬಾರಿ ಉತ್ಸವ, ಸಾಯಂಕಾಲ ಸಂಧಿಯೊಳಗೆ ಬಹುತೇಕ ಈ ಸಂಧಿಯೊಳಗೆ ಅಷ್ಟು ಜನ ತೇರೆಳೆಯುವಂಥದ್ದು ಈ ಕರ್ನಾಟಕದಲ್ಲಿ ಎಲ್ಲೂ ಇಲ್ಲ ಹಂಗಂತ ಭಕ್ತರು ಹೇಳ್ಯಾರ. ಆ ಸಂಧಿಯೊಳು ಆ ತೇರು ಮಹೋತ್ಸವ ಐತಿ. ಈ ಎಲ್ಲ ವಿಜೃಂಭಣೆಗೆ ಮೂಲ ಕಾರಣೀಭೂತರು ಅಪ್ಪ ಖಾಸ್ಗತ, ಅವನ ಮಕ್ಕಳು ಭಕ್ತರು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಕೋವಿಡ್ ಆದ್ಮ್ಯಾಗ ನಮ್ಮ ಪಲ್ಲಕ್ಕಿ ಇತ್ತು. ಹಿಂದಿನ ಅಜ್ಜರು ಒಂದು ಪದ್ಧತಿ ಮಾಡಿದರು. ಪಲ್ಲಕ್ಕಿ ಮನಿ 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 ಮನೆಗೆ ಹೋಗಿ ಅವರೆಷ್ಟು ಕಾಣಿಕೆ ಕೊಡ್ತಾರ ಅದ್ರ ಮೇಲೆ ನಾವು ಜಾತ್ರೆ ಮಾಡಬೇಕು ಅನ್ನೋ ಪದ್ಧತಿ 3 ವರ್ಷದ ಹಿಂದ್ಗಡೆ ಇತ್ತು. ಕೋವಿಡ್ ಒಳಗೆ ಪಲ್ಲಕ್ಕಿನ ಮಠದಾಗ ಇಡೋದ್ರಿಂದ ಅದೊಂದು ಏನೋ ಒಂದು ಸಂಕಲ್ಪ ಆಯಿತು. ಒಬ್ರು ಮನೆಗೆ ಹೋಗಿಲ್ಲ, ಒಬ್ರು ಮನೆಗೆ ಬಂದದಂತ ಹಿಂಗೆ ವೈ ಮನಸ್ಸುಗಳಾಗೋದ್ರಿಂದ ಪಲ್ಲಕ್ಕಿನ ಮಠದಾಗ ವ್ಯವಸ್ಥೆ ಇಟ್ಕೊಂಡು ಕಂಪ್ಲೀಟ್ ಎಲ್ಲಿವರೆಗೂ ನಾನಿರ್ತೀನಿ ಅಲ್ಲಿವರೆಗೂ ಯಾವುದೇ ರೀತಿಯ ಕಾಣಿಕೆ, ಹಣ, ಪಟ್ಟಿಯನ್ನು ಶ್ರೀಮಠ ಎತ್ತೋದಿಲ್ಲ. ಭಕ್ತರೇ ಬರ್ತಾರೆ, ಅವರೇ ಓಡಾಡಿ ಮಾಡ್ತಾರೆ, ಅವ್ರದೇ ಇದು ಮಠ. ಅದಕ್ಕೆ ಭಕ್ತರೇ ಶ್ರೀಮಠದ ಆಸ್ತಿ ಅಂತ ನಾವು ಹೇಳ್ತೀವಿ.
ಅಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.